ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಭಾಗವತ ಪುರಾಣವು ಹಿಂದೂ ಧರ್ಮದ ಹದಿನೆಂಟು ಪುರಾಣಗಳಲ್ಲೇ ಪರಮ ಪವಿತ್ರ ಗ್ರಂಥವಾಗಿದೆ. ಇದನ್ನು ಶ್ರೀಮದ್ ಭಾಗವತ ಮಹಾಪುರಾಣ ಎಂದು ಕರೆಯುತ್ತಾರೆ. ಇದು ವಿಷ್ಣುವಿನ ಅವತಾರಗಳನ್ನು ಕುರಿತಾದ ಕಥೆಗಳು ಮತ್ತು ತತ್ವಗಳನ್ನು ಒಳಗೊಂಡಿದೆ, ಅದರಲ್ಲೂ ವಿಶೇಷವಾಗಿ ಕೃಷ್ಣನ ಕಥೆಗಳಿಗೆ ಹೆಚ್ಚಿನ ಮಹತ್ವ ನೀಡಲಾಗಿದೆ. ಇದು ಹದಿನೆಂಟು ಮಹಾಪುರಾಣಗಳಲ್ಲಿ ಒಂದಾಗಿದ್ದು, ವೈಷ್ಣವ ಪಂಥದಲ್ಲಿ ಇದನ್ನು ಅತ್ಯಂತ ಶ್ರೇಷ್ಠ ಗ್ರಂಥವೆಂದು ಪರಿಗಣಿಸಲಾಗಿದೆ. ಭಾಗವತ ಪುರಾಣವು ಭಕ್ತಿ, ಜ್ಞಾನ, ವೈರಾಗ್ಯ ಮತ್ತು ಮೋಕ್ಷಗಳನ್ನು ಪ್ರತಿಪಾದಿಸುತ್ತದೆ. ಈ ಪುರಾಣವು ವೇದಗಳು, ಉಪನಿಷತ್ತುಗಳು ಮತ್ತು ಭಗವದ್ಗೀತೆಯ ಸಾರವನ್ನು ಒಳಗೊಂಡಿದೆ ಎಂದು ನಂಬಲಾಗಿದೆ. ಪುರಾಣದ ಪ್ರಮುಖ ವಿಷಯಗಳು: ಕೃಷ್ಣನ ಬಾಲ್ಯ ಮತ್ತು ಲೀಲೆಗಳು, ಕೃಷ್ಣನ ಬಾಲ್ಯದ ಕಥೆಗಳು, ಗೋಪಾಲಕರೊಂದಿಗೆ ಆಟಗಳು, ರಾಧೆಯೊಂದಿಗೆ ಪ್ರೇಮ ಮತ್ತು ಮಹಾಭಾರತ ಯುದ್ಧದಲ್ಲಿ ಪಾತ್ರ ಮುಂತಾದವುಗಳನ್ನು ವಿವರಿಸಲಾಗಿದೆ. ವಿಷ್ಣುವಿನ ಇತರ ಅವತಾರಗಳು: ವಿಷ್ಣುವಿನ ಹತ್ತು ಅವತಾರಗಳಾದ ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ ಮತ್ತು ಕಲ್ಕಿ ಅವತಾರಗಳ ಬಗ್ಗೆ ವಿವರಿಸಲಾಗಿದೆ. ಭಕ್ತರ ಮಹತ್ವ: ಪ್ರಹ್ಲಾದ, ಧ್ರುವ, ಅಂಬರೀಷ ಮುಂತಾದ ವಿಷ್ಣುವಿನ ಇತರ ಪ್ರಮುಖ ಭಕ್ತರ ಕಥೆಗಳನ್ನು ವಿವರಿಸಲಾಗಿದೆ. ಮೋಕ್ಷದ ಮಾರ್ಗ: ಭಕ್ತಿ, ಜ್ಞಾನ ಮತ್ತು ಕರ್ಮಗಳ ಮೂಲಕ ಮೋಕ್ಷವನ್ನು ಹೇಗೆ ಪಡೆಯಬಹುದು ಎಂಬುದನ್ನು ವಿವರಿಸಲಾಗಿದೆ. ಭಾಗವತ ಪುರಾಣದ ಮಹತ್ವ: ಹಿಂದೂ ಧರ್ಮದ ತತ್ವಗಳನ್ನು ತಿಳಿಯಲು ಮತ್ತು ಭಕ್ತಿಯ ಮಾರ್ಗವನ್ನು ಅನುಸರಿಸಲು ಒಂದು ಪ್ರಮುಖ ಸಾಧನವಾಗಿದೆ. ಇದನ್ನು ಕೇಳುವುದರಿಂದ ಪರಿಹಾರವಾಗದ ಪಾಪಗಳು ಸಹ ಪರಿಹರಿಸುತ್ತವೆ ಮತ್ತು ಮನುಷ್ಯನ ತನು, ಮನ, ಸುಬುದ್ಧಿ, ಸುಕರ್ಮ, ಸುಧರ್ಮ, ಚಾರಿತ್ರ್ಯ ಶುದ್ಧಿಗೆ ಅನುಕೂಲಕರವಾದ ಅಂಶಗಳು ಇದರಲ್ಲಿ ಒಳಗೊಂಡಿದೆ. ಕೃಷ್ಣನ ಕಥೆಗಳು ಮತ್ತು ಉಪದೇಶಗಳು ಜೀವನದಲ್ಲಿ ಸರಿ ದಾರಿ ಮತ್ತು ನೀತಿಯನ್ನು ಕಂಡುಕೊಳ್ಳಲು ಸಹಾಯ ಮಾಡುತ್ತವೆ. ಭಗವಂತನ ಮೇಲಿನ ಪ್ರೀತಿಯನ್ನು ಹೆಚ್ಚಿಸಲು ಮತ್ತು ಮೋಕ್ಷವನ್ನು ಪಡೆಯಲು ಮಾರ್ಗದರ್ಶನ ನೀಡುತ್ತದೆ. ಭಾಗವತ ಪುರಾಣವು ಹಿಂದೂ ಧರ್ಮದ ಒಂದು ಅಮೂಲ್ಯವಾದ ರತ್ನ. ಇದನ್ನು ಓದುವುದು ಮತ್ತು ಅಧ್ಯಯನ ಮಾಡುವುದು ನಮ್ಮ ಆಧ್ಯಾತ್ಮಿಕ ಜೀವನಕ್ಕೆ ತುಂಬಾ ಪ್ರಯೋಜನಕಾರಿಯಾಗಿದೆ. ಧನ್ಯವಾದಗಳು.